3 BJP ಶಾಸಕರಿಗೆ ನೋಟಿಸ್. ನಡೆಯಲ್ವಾ ಹೈಕಮಾಂಡ್ ಆಟ? ಕೈಗೆ ಜಂಪ್ ಹೊಡಿತಾರ ಆ ಇಬ್ಬರು? ರಾಜ್ಯ BJPಯಲ್ಲಿ ಧಗಧಗಿಸುತ್ತಿರುವ ಬೆಂಕಿಗೆ ಈಗ ಹೈಕಮಾಂಡ್ ನೀರು ಸುರಿಯಲು ಯತ್ನಿಸುತ್ತಿದೆ. ಆದರೆ ಹೈಕಮಾಂಡ್ ಏನೇ ಮಾಡಿದ್ರೂ ರಾಜ್ಯ BJPಯಲ್ಲಿನ ಬೆಂಕಿಯನ್ನು ತಣಿಸುವುದಕ್ಕಾಗಲ್ವಾ? ಕರ್ನಾಟಕ BJPಯನ್ನ ಕಂಟ್ರೋಲ್ ಮಾಡುವ ಶಕ್ತಿ ಹೈಕಮಾಂಡ್ಗಿಲ್ವಾ? ಹೈಕಮಾಂಡ್ ಜಾಸ್ತಿ ಮಾತನಾಡಿದ್ರೆ ಆ ಇಬ್ಬರು ಶಾಸಕರು BJPಗೆ ಗುಡ್ ಬೈ ಹೇಳಿ congress ಸೇರೋದು ಫಿಕ್ಸಾ? ಅಷ್ಟಕ್ಕೂ ರಾಜ್ಯ BJPಯಲ್ಲಿ ಯಾವ್ಯಾವ ಶಾಸಕರಿಗೆ ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಮನೆಯೊಂದು ಹತ್ತಾರು ಬಾಗಿಲುಗಳಾಗಿ ಸುಮಾರು ತಿಂಗಳುಗಳೇ ಕಳೆದಿವೆ. ಆದ್ರೆ ಹೈಕಮಾಂಡ್ ನಾಯಕರು ಮಾತ್ರ ಬಣಬಡಿದಾಟ, ಮನಸ್ತಾಪ, ಕಿತ್ತಾಟಗಳನ್ನ ಕಂಟ್ರೋಲ್ ಮಾಡೋ ಗೋಜಿಗೆ ಹೋಗ್ತಾನೆ ಇಲ್ಲ. ಇದರಿಂದ ರಾಜ್ಯ BJPಯ ಸ್ಥಿತಿ ಅಧೋಗತಿಗೆ ತಲುಪಿದೆ. BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇರವಾಗಿ vijayendra ಮತ್ತು bsy ವಿರುದ್ಧ ಬಹಿರಂಗವಾಗಿ ಕಿಡಿಕಾರ್ತಾನೆ ಇದ್ದಾರೆ. ಇದರಿಂದ ಅವರಿಗೆ ಹೈಕಮಾಂಡ್ ನೋಟಿಸ್ ಕೊಟ್ಟಿತ್ತು. ಆದ್ರೆ ನೋಟಿಸ್ ಕೊಟ್ಟರು ಏನೂ ಪ್ರಯೋಜನವಿಲ್ಲದಂತಾಗಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಮತ್ತೆ 3 ಶಾಸಕರು ಸೇರಿದಂತೆ ಒಟ್ಟು 5 ಮಂದಿ ರಾಜ್ಯ BJP ಮುಖಂಡರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದೆ. ಪಕ್ಷದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಅಶಿಸ್ತಿನ ಚಟುವಟಿಕೆಗಳಲ್ಲಿ ಭಾಗಿಯಾದ ಆರೋಪಗಳ ಹಿನ್ನೆಲೆಯಲ್ಲಿ BJPಯ ಕೇಂದ್ರೀಯ ಶಿಸ್ತು ಸಮಿತಿ 3 BJPಯ ಶಾಸಕರು ಹಾಗೂ 2 ಮಾಜಿ ಸಚಿವರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ. ಬಹಿರಂಗವಾಗಿ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಆರೋಪಗಳನ್ನು ಆಧರಿಸಿ BJP ಶಾಸಕರಾದ ST Somashekar, Shivaram Hebbar ಮತ್ತು ಹರಿಹರ BJP ಶಾಸಕ BP Harish ಅವರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿ 72 ಗಂಟೆಗಳ ಒಳಗೆ ಆರೋಪಗಳ ಬಗ್ಗೆ ಉತ್ತರ ನೀಡುವಂತೆ ಸೂಚಿಸಲಾಗಿದೆ. BJP ಶಾಸಕರಾದ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಅವರು congress ಪಕ್ಷದ ಜೊತೆ ಗುರುತಿಸಿಕೊಂಡು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಶಾಮೀಲಾಗಿರುವ ಆರೋಪ ಇವರ ಮೇಲಿದೆ. ಇದೇ ರೀತಿ ಹರಿಹರದ BJP ಶಾಸಕರಾದ BP Harish ಅವರು BJP ಬಂಡಾಯ ಮುಖಂಡರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡು ರಾಜ್ಯ BJP ಅಧ್ಯಕ್ಷ by vijayendra ವಿರುದ್ಧ ಆಕ್ಷೇಪಾರ್ಹ ಟೀಕೆಗಳನ್ನು ಮಾಡಿದ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಹೀಗಾಗಿ ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡಿರುವ ಆರೋಪದ ಮೇಲೆ 72 ಗಂಟೆಗಳಲ್ಲಿ ಉತ್ತರ ನೀಡುವಂತೆ ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಗಡುವಿನೊಳಗೆ ಉತ್ತರ ನೀಡದಿದ್ದರೆ ಸೂಕ್ತ ಕ್ರಮ ಜರುಗಿಸಲಾಗುವುದು ಅಂತೇಳಿ ನೋಟಿಸ್ನಲ್ಲಿ ಹೇಳಲಾಗಿದೆ. ಹಾಲಿ ಶಾಸಕರಿಗಷ್ಟೇ ಅಲ್ಲ, ಮಾಜಿ ಸಚಿವರಿಗೂ ನೋಟಿಸ್. ಹೌದು ವೀಕ್ಷಕರೇ, ರಾಜ್ಯ BJP ಅಧ್ಯಕ್ಷ by vijayendra ಗ್ರೂಪಿನಲ್ಲಿ ಗುರುತಿಸಿಕೊಂಡಿರುವ ಮಾಜಿ ಸಚಿವ MP Renukacharya ಮತ್ತು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮೇಲೂ ಪಕ್ಷ ವಿರೋಧಿ ನಡೆಯ ಆರೋಪವಿದೆ. ಇದರಿಂದ BJP ಕೇಂದ್ರ ಶಿಸ್ತು ಸಮಿತಿಯು ಶೋಕಾಸ್ ನೋಟಿಸ್ ನೀಡಿದೆ. 72 ಗಂಟೆಗಳ ಅವಧಿಯಲ್ಲಿ ಉತ್ತರಿಸುವಂತೆ ಸೂಚಿಸಿದೆ. ಈ ಇಬ್ಬರು ಮುಖಂಡರು ಮಾಜಿ ಸಚಿವ ಯತ್ನಾಳ್ ವಿರುದ್ಧ ಸಭೆ ನಡೆಸಿದ ಹಾಗೂ ಯತ್ನಾಳ್ ಬಗ್ಗೆ ಕಟು ಟೀಕೆ ಮಾಡಿದ ಆರೋಪಗಳ ಕುರಿತು ನೋಟಿಸ್ ನೀಡಲಾಗಿದೆ. ಆ ಮೂಲಕ by vijayendra ಬಣ ಮತ್ತು BJP ಬಂಡಾಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಣದ ಕೆಲವರಿಗೆ BJP ಕೇಂದ್ರ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ನೀಡಿ ಎರಡು ಬಣದವರಿಗೆ ಬಿಸಿ ಮುಟ್ಟಿಸಿದೆ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 66 ಸೀಟುಗಳಿಗೆ ಕುಸಿದಿದ್ದ BJP ಸೀಟುಗಳ ಸಂಖ್ಯೆ ಈಗ 65ಕ್ಕೆ ಇಳಿದಿದೆ.
ಇಂಥ ಟೈಮಲ್ಲಿ ಹಾಲಿ ಶಾಸಕರಿಗೆ ನೋಟಿಸ್ ಕೊಟ್ಟರು ಅವರನ್ನ ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆ ಪಕ್ಷದಿಂದ ಉಚ್ಚಾಟಿಸೋ ಗೋಜಿಗೆ ಹೈಕಮಾಂಡ್ ಹೋಗಲ್ಲ. ಹೀಗಾಗಿ ಹೈಕಮಾಂಡ್ ನೋಟಿಸ್ಗೆ ಯಾವುದೇ ಬೆಲೆ ಇಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.